ಕವಿಗೋಷ್ಠಿಯನ್ನ ಮುಂದುವರಿಸ್ತಾ ಇದ್ದೇವೆ. ಕವಿಗೋಷ್ಠಿಯ ಮುಂದಿನ ಕವಿ ನನ್ನ ಸೋದರ, ಸೋದ ಸಾರ್ವ ಸಾರ್ವತ್ರಿಕ ಸೋದರ, ಎಲ್ಲರಿಗೂ ಸೋದರ ಮನಸ್ಸಿನ ಆ ಸಿಂಚನವನ್ನು ಕೊಡ್ತಕ್ಕಂಥ ಒಂದು ಹೆಣ್ಣಿನ ಹೂ ಮನಸ್ಸನ್ನ ಅತ್ಯಾಪ್ತವಾಗಿ ಅರಿತು ಪದಗಳನ್ನ ಜೋಡಿಸಬಲ್ಲಂತಹ, ಆ ರೀತಿ ಯೋಚಿಸಬಲ್ಲಂತಹ ಬಹಳಷ್ಟು ಸೂಕ್ಷ್ಮ ಸಂವೇದನೆಯ, ಸ್ತ್ರೀ ಸಂವೇದನೆಯ, ಸೂಕ್ಷ್ಮ ಸಂವೇದನೆಯ ಪ್ರತಿಸ್ಪಂದನಶೀಲ ಸೋದರ ಸಂತೋಷ್ ಸಿಹಿಮೊಗೆ ಅವರು. ಸಂತೋಷ್ ಸಿಹಿಮೊಗೆ ತಮ್ಮ ಕವನವನ್ನ ವಾಚಿಸ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಮಂಜೂರ್ ಅವರು ಇವತ್ತು ಆಳಿಸ್ಬಿಟ್ರು ಅವ್ರ ಕವನದ ಮೂಲಕ. ಹ್ಮ್ ನಾನು ಆ, ವಾಚನ ಮಾಡ್ತಾ ಇರೋ ಕವನ ಗುಟ್ಟುಗಳು ಅಂತ. ಗುಟ್ಟುಗಳು. ಆಕೆ ಗುಟ್ಟು ಮಾಡುತ್ತಾಳೆಂದು ಆರೋಪ. ಹೌದು, ಗುಟ್ಟು ಮಾಡುತ್ತಾಳವಳು. ತನ್ನ ಕಷ್ಟ ಕಾರ್ಪಣ್ಯಗಳ, ಅದುಮಿಟ್ಟ ಬಯಕೆಗಳ, ತನ್ನ ಅವಮಾನಗಳ ಯಾತನೆಗಳ, ತನ್ನ ಕಷ್ಟ ಕಾರ್ಪಣ್ಯಗಳ, ಅದುಮಿಟ್ಟ ಬಯಕೆಗಳ, ತನ್ನ ಅವಮಾನಗಳ ಯಾತನೆಗಳ. ಆಕೆಯ ಅಳುವು ಗುಟ್ಟಾಗಿಯೇ ಇದೆ. ಅವಳ ಅಳುವು ಗುಟ್ಟಾಗಿಯೇ ಇದೆ. ಅದುಮಿಟ್ಟ ಗುಟ್ಟುಗಳು ಆಕೆ ಸಿಡಿದು ಸ್ಫೋಟಗೊಂಡಾಗ ರಟ್ಟಾಗುತ್ತವೆ. ಆ ಅದುಮಿಟ್ಟ ಗುಟ್ಟುಗಳು ಆಕೆಯು ಸಿಡಿದು ಸ್ಫೋಟಗೊಂಡಾಗ ರಟ್ಟಾಗುತ್ತವೆ. ಇಲ್ಲವೇ ಆಕೆಯ ಇಹಲೋಕದ ಪಯಣ ಮುಗಿದಾಗ ಎಲ್ಲರೂ ಮತ್ತೊಬ್ಬರ ಬಾಯಲ್ಲಿ, ಆಕೆಯ ಇಹಲೋಕದ ಪಯಣ ಮುಗಿದಾಗ ಎಲ್ಲವೂ ಮತ್ತೊಬ್ಬರ ಬಾಯಲ್ಲಿ ರಟ್ಟಾಗುತ್ತವೆ. ತಿಳಿಯುತ್ತದೆ ಆಗ ತೆರೆದ ರಹಸ್ಯ, ತಿಳಿಯುತ್ತದೆ ಆಗ ತೆರೆದ ರಹಸ್ಯ. ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು ಸೋದರ. ಗುಟ್ಟು ರಟ್ಟಾಗುವ ಆ ರಟ್ಟುಗಳನ್ನ, ಗುಟ್ಟುಗಳನ್ನ ಮೆಟ್ಟಿ ಅವಳ ಇಹಲೋಕದ ಪಯಣ ಮುಗಿದ ಮೇಲೆ ಎಲ್ಲರೊಳಗೂ ಎಲ್ಲರ ಎದುರಿಗೆ ರಟ್ಟಾಗುವ ಅವಳ ಗುಟ್ಟುಗಳನ್ನ ಬಿಚ್ಚಿಟ್ಟಿದ್ದೀರಿ. ತಮಗೆ ಧನ್ಯತೆಯ ಧನ್ಯವಾದಗಳು ಸಂತೋಷ್.
ಈಗ ಮತ್ತೆ ಇನ್ನೊಬ್ಬ ಕವಿ ಹೇಳೋಕ್ಕಿಂತ ಮುಂಚೆ ಒಂದು ಕವನವನ್ನು ಹೇಳಿ ನಾನು ಮತ್ತೆ ನಮ್ಮ ಸರ್ಗೆ ನಾಗರಾಜ್ ಪತ್ತಾರ್ ಅವರ ಹತ್ರ ಹೋಗ್ತೇನೆ. ಅವರು ಮತ್ತೊಂದು ಹಾಡನ್ನ ನಮಗೆ ಪ್ರಸ್ತುತಪಡಿಸ್ಬೇಕು. ಅದಕ್ಕಿಂತ ಮುಂಚೆ ಒಂದು ಕವನ. ಮಹಿಳಾ ದಿನದ ಪರಿವೆಯೇ ಇಲ್ಲದೆ ಪರಿಪರಿಯಾಗಿ ಪಡಿಪಾಟಲು ಪಡುತ್ತಾ ಪೈರಿನ ಗದ್ದೆಯಲ್ಲೇ ಬೀಡು ಬಿಟ್ಟ ಆ ಅಕ್ಕಮ್ಮ. ಗಂಡನ ಪ್ರತಿಷ್ಠೆಯ ಪಣಕ್ಕಾಗಿ ಚುನಾವಣೆ ನಿಂತು ಅಧ್ಯಕ್ಷಳಾಗಿ ಪಂಚಾಯಿತಿ ಕಚೇರಿಯಲ್ಲಿ ಮಹಿಳಾ ದಿನ ಆಚರಿಸುವ ನೆಪದಿ ಬರೆದುಕೊಟ್ಟ ಭಾಷಣದಲ್ಲಿ ಸಬಲೀಕರಣವ ಸಂಭ್ರಮಿಸುತ್ತಿರುವ ಸಾವಮ್ಮ. ಇವತ್ತು ನಿನ್ನ ದಿನ ಕಣೆ, ಡಿಸ್ಕೌಂಟ್ ಇಲ್ವಾ ಎಂದು ಹಲ್ಲು ಗಿಂಜುತ್ತಾ ಗಿರ್ಜಿ ಮಾಡುವ ಗಿರಾಕಿಗೆ ಏನು ಹೇಳಲೇ ಹೇಳಲು ತೋಚದೆ ಮೆಜೆಸ್ಟಿಕ್ಕಿನ ಮೂಲೆಯಲ್ಲಿ ಮರೆಯಾದ ಅನಾಮಿಕ ನಿತ್ಯ ಮುತ್ತೈದೆ. ಬದುಕು ಪೂರ್ತಿ ಬುರ್ಕಾ ಅಲ್ಲ, ಸರಿಯಾಗಿ ಸೀರೆ ಕೂಡ ಉಡದೆ ಬದುಕಿರುವ ನಾಲ್ವರು ಮಕ್ಕಳಿಗಾಗಿ ಮಾರುಕಟ್ಟೆಯನ್ನೇ ಮನೆಯಾಗಿಸಿಕೊಂಡು ಹಣ್ಣು ಮಾರುತ್ತಿರುವ ಹೆಣ್ಣು ಬೂಬಮ್ಮ. ಇವರೆಲ್ಲ ತಾವು ಮಹಿಳೆಯರೆಂಬುದನ್ನೂ ಮರೆತು ಮಹಿಳಾ ದಿನಕ್ಕೆ ಸಾಕ್ಷಿಯಾದ ಸ್ವಾರ್ಥ ಸಹಗಮನೆಯರು. ಇವರೆಲ್ಲ ತಾವು ಮಹಿಳೆ ಎಂಬುದನ್ನೂ ಮರೆತು ಮಹಿಳಾ ದಿನಕ್ಕೆ ಸಾಕ್ಷಿಯಾದ ಸ್ವಾರ್ಥ ಸಹಗಮನೆಯರು. ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ನಿಮ್ಮ ಕಚೇರಿಗಳಲ್ಲಿ, ಮನೆಗಳಲ್ಲಿ, ವಾಟ್ಸಪ್, ಫೇಸ್ಬುಕ್ಗಳಲ್ಲಿ ಮಾತ್ರ ಇಟ್ಟು ಬಿಡಿ. ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ನಿಮ್ಮ ಕಚೇರಿ, ಮನೆ, ವಾಟ್ಸಪ್ಪು, ಫೇಸ್ಬುಕ್ಗಳಲ್ಲಿ ಮಾತ್ರ ಇಟ್ಟು ಬಿಡಿ. ಬೀದಿಗೆ ತಂದೀರಿ ಜೋಕೆ. ಇವರೆಲ್ಲ ಮಹಿಳೆಯರಾಗಿ ನಿಮ್ಮ ಪದಗಳ ಮೆಚ್ಚಿ ಬೆಚ್ಚಿ ಬಿಟ್ಟಾರು. ಮನೆಯಲ್ಲೂ ಕೂಡ ಕಾಳಜಿಯ ಅಮ್ಮ, ಕಳಕಳಿಯ ಸೋದರಿ, ಕೈಯಾಗುವ ಮಡದಿ, ಇವರ ಕಾಯಕದಿ ಕೈ ಜೋಡಿಸಿ ನೋಡಿ. ಪ್ರತಿಯೊಂದು ಹೃದಯಗಳಲ್ಲೂ ಹೆಣ್ಮನವೊಂದು ಅರಳುವ ತನಕ, ಪ್ರತಿಯೊಂದು ಹೃದಯಗಳಲ್ಲೂ ಹೆಣ್ಮನವೊಂದು ಅರಳುವ ತನಕ ಆಚರಣೆಯ ಮಹಿಳಾ ದಿನವಂತೂ ನಿರರ್ಥಕತೆಯ ಸಾಂಕೇತಿಯ ಸಾಂಕೇತಿಕ ದಿನಾಂಕ. ಆಚರಣೆಯ ಮಹಿಳಾ ದಿನವಂತೂ ನಿರರ್ಥಕತೆಯ ಸಾಂಕೇತಿಕ ದಿನಾಂಕ.